ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗಿವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ivaru namavaru.
ನಮ್ಮ ಹೆಸರು lakshmi devi. ನಾವು ಹಳ್ಳಿಯವರು. ಹಳ್ಳಿಯಲ್ಲಿ ದುಡಿಯೋಕ್ಕಾಗ್ತಾ ಇಲ್ಲ. ಇಲ್ಲಿ ಆದರೂ ಬೆಂಗಳೂರಾಗ ದುಡಿಯೋಣ ಅಂತ ಬಂದ್ವಿ. ಇಲ್ಲೂ ವ್ಯಾಪಾರ ಮಾಡಿದ್ರು ಹೊಟ್ಟೆ ತುಂಬ್ತಾ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ ಸರ್. 10 ವರ್ಷದಿಂದಲೂ ಇದೇ ವ್ಯಾಪಾರ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಮಕ್ಕಳೆಲ್ಲ ಇದೇ ಕೆಲಸ ಮಾಡ್ತಾವ್ರೆ ಸರ್. ನಮಗೆ ಜೀವನನೇ ನಾವು ಮಾಡೋಕ್ಕಾಗ್ತಾ ಇಲ್ಲ. ಮಕ್ಕಳು ಎಲ್ಲಿ ಸಹ ಓದಿಸ್ಲಿ? ದಿನಕ್ಕೊಂದು 700 800 ಅಷ್ಟಕ್ಕೆ ಲಾಸ್ಟು ಸರ್. ನಮ್ಗೆ ಊಟದ್ದು ಒದಗಕ್ಕಾಗ್ತಾ ಇಲ್ಲ. ನಮ್ಗಿನ್ನೂ ಏನು ಬೇರೆ ಕೆಲಸ ಮಾಡೋಣ ಅಂದರೆ ಎಲ್ಲಿ ದೊರಕ್ತಾ ಇಲ್ಲ ಸರ್. ಒಂದು 10 ಗಂಟೆ ಹಂಗೆ ಬರ್ತೀವಿ ಸರ್. ಸಾಯಂಕಾಲ ತಿರ್ಗಿ 10 ಗಂಟೆವರೆಗೆ ಇರ್ತೀವಿ. ಸುಮ್ಮನೆ ನಿಂತ್ಕೊಂಡಿರ್ಬೇಕು ಸರ್, ಯಾರೂ ತಾಣದೇ ಇಲ್ಲ. ಮಧ್ಯಾಹ್ನ ಏನು ಊಟ ಇಲ್ಲ ಸರ್. ದೇವಸ್ಥಾನದಾಗ ಕೊಟ್ಟರು, ಅದನ್ನೊಂದು ಸ್ವಲ್ಪ ಊಟ ಮಾಡಿದ್ವಿ. ನೆನ್ನೆಯಿಂದ ಊಟ ವ್ಯಾಪಾರ ಆಗಲೇ ಇಲ್ಲ, ಊಟ ಮಾಡಲೇ ಇಲ್ಲ ಸರ್. ನಾವು ಓದಿಲ್ಲದಕ್ಕಾಗಿನ ನಾವು ಯಾವುದೋ ಒಂದು ಮಾಡೋಣ, ಹೊಟ್ಟೆ ಜೀವನ ಆಗುತ್ತಂತ ಮಾಡ್ತಾಯಿದ್ದೀವಿ ಸರ್. ಹಳ್ಳಿ ಬೆಟ್ರು ಸರ್, ಮಳೆ ಇಲ್ಲದಕ್ಕಾಗಿನ ಈ ಪರಿಸ್ಥಿತಿ ಸರ್. ಅಲ್ಲಿ ಹಳ್ಳಿಯಾಗೆ ಇದ್ವಿ ನಾವು. ಹಳ್ಳಿ ಮಳೆ ಇಲ್ಲದಕ್ಕಾಗಿನ ಹಿಂಗೆ ಬಂದಿದ್ದೀವಿ ಸರ್. ಬೇಗ ಕೊಡಿ ಅಂತಾರೆ, ನಮ್ಗೆ ಹಾಕಕ್ಕೆ ಬರ್ತಾ ಇಲ್ಲ. ಹಳ್ಳಿಯಲ್ಲಿ ಇದ್ದರು ನಾವು ಏನೋ ಆದಷ್ಟು ನಾವು ಮಾಡ್ತಾಯಿದ್ದೀವಿ ಸರ್. ಬರ್ರಿ ಮೇಡಮರೇ, ಬರ್ರಿ ಸರ್, ತಗೊಳ್ಳಿ ಅಂತ ಹೇಳ್ತೀವಿ. ಅವರು ಬರೋರು ಬರ್ತಾರೆ, ಬರ್ದಾರಿಲ್ಲ ಸರ್. ಒಬ್ರು 10 ರೂಪಾಯಿ ಕೊಡ್ರಿ, ಎಲ್ಲ ಸ್ವಲ್ಪ ಹಾಕ್ತಿರಲ್ಲ ಅಂತ ಹೇಳ್ತಾವ್ರೆ. ಏನೋ ಒಬ್ರು ತಾಣ್ತಾರೆ, ಒಬ್ರು ತಾಮದೇ ಇಲ್ಲ ಸರ್. ಅಮ್ಮ ನಮ್ಮಿದ್ದ ಏನು ಮಾಡಿದ್ರು ಉಳಿತಾಯ ಆಗ್ತಾ ಇಲ್ಲ. ಊಟಕ್ಕೆ ಏನಾನು ಒದಗಲಿಲ್ಲ ಅಂದರೆ ಅದನ್ನೇ ಹಾಕ್ಕೊಂಡು ನಾವು ಒಂದೊಂದು ಪ್ಲೇಟ್ ತಿಂದು ಸುಮ್ಮನೆ ಮನೆಗೆ ಕಂಬ್ತೀವಿ. ಮಳೆ ಬಂದಿದ್ರೆ ನಾವು ಇಲ್ಲಿ ಎಲ್ಲ ಬರ್ತಿರಲಿಲ್ಲ ಸರ್. ಹಳ್ಳಿ ಜೀವನನೇ ಬೆಸ್ಟು. ಸುಮ್ಮನೆ ಯಾತಕ್ಕೆ ಜೀವನ ಮಾಡಬೇಕು, ಎಲ್ಲನೂ ಹೋಗಿ ನದಿಗೆ ಬೀಳ್ಬೇಕು ಅನ್ಸುತ್ತೆ ಸರ್. ಊಟ ಸಿಗದ ದಿನ, ದುಡ್ಡು ವ್ಯಾಪಾರ ಆಗೋದ್ ದಿನ ಹೋಗಿ ನದಿಗೆ ಬಿಟ್ಬಿಟ್ರೆ ಯಾವ ದೇಶನೂ ನೋಡೋದೇ ಬೇಡ ಅನ್ಸುತ್ತೆ ಸರ್.
ನನಗೆಂದೂ ಸಂತೋಷನೇ ಇಲ್ಲ ಸರ್. ವ್ಯಾಪಾರ ಮಾಡಿ ಏನಾದರೂ ಸ್ವಲ್ಪ ನಮ್ಮ ಕೈಯೊಳಗೆ ದುಡ್ಡಿದ್ರೆ ಏನಾದರೂ ಬಿಡು ನಮಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು ಸರ್. ಏನೂ ಸಿಗ್ತಾ ಇಲ್ಲ ಸರ್. ನೀವೇ ನೋಡಿ ಸರ್, ಎಷ್ಟೊತ್ತು ನಿಂತ್ಕೊಂಡ್ರಿ, ಒಂದು ವ್ಯಾಪಾರ ಆಗ್ತಾ ಆಯ್ತಾ? ಯಾರಾದರೂ ತಾಳ್ತಾರಾ? ಯಾರೂ ತಾಳಲ್ಲ ಸರ್. ಅವನು ಹುಟ್ಸಿರೋನು ಪರಮಾತ್ಮ. ನಮ್ಮನ್ನ ಕಲ್ಲು ಮೇಸಲ್ಲ ಹುಲ್ಲೇ ಮೇಸೋದು ಅಂತಲೇ ನಾವು ಜೀವನ ಮಾಡ್ತಾ ಇದ್ದೀವಿ. ನಮಗೆ ಸಹಕಾರ ಏನೂ ಬೇಕಿಲ್ಲ, ಹೊಟ್ಟೆ ಜೀವನ ಒಂದು ಮಾಡ್ಸಿದ್ರೆ ಸಾಕು ಸರ್. ಮೂರೊತ್ತು ಊಟ ಸಿಕ್ಬಿಟ್ರೆ, ಉಟ್ಕೊಳಕ್ಕೆ ಬಟ್ಟೆ ಸಿಕ್ಬಿಟ್ರೆ ಅಷ್ಟೇ ಸಾಕು ಸರ್ ನಮಗೆ.
Ivaru nammavaru.